ನಮಸ್ಕಾರ ಫ್ರೆಂಡು, ನೀವು ಕೇಳ್ತಿದ್ರ ಭಾವಗಳ ದನಿ, ನಾನು ಕನ್ನಡದ ಅಪ್ಪಟ ಅಭಿಮಾನಿ. ಇವತ್ತಿನ ಈ ಎಪಿಸೋಡ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಈ ಎಪಿಸೋಡಲ್ಲಿ ನಾನೊಂದು ಸೋತ ಪ್ರೀತಿಯ ಬಗ್ಗೆ ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ಪ್ರಯತ್ನದ ಉದ್ದೇಶ ಇಷ್ಟೇ, ಜೀವನದಲ್ಲಿ ನಡೆಯುವಂತಹ ನೈಜ ಘಟನೆಗಳನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಆ್ಯಂಡ್ ಇದರಿಂದ ನೀವು ಕಲಿಯಬಹುದಾದ ಪಾಠಗಳನ್ನು ನೀವು ತಿಳ್ಕೋಬಹುದು. ಯಾಕೆಂದರೆ ಕೆಲವೊಂದಷ್ಟು ಪಾಠಗಳು ನಾವೇ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅನ್ನೋ ಅಗತ್ಯ ಇಲ್ಲ. ಬೇರೆಯವ್ರ ಜೀವನದಲ್ಲಿ ಏನು ನಡೀತಿದೆ ಅಂತ ಸ್ವಲ್ಪ ನೋಡಿದ್ರೆ ಅದರಿಂದ ನಾವು ಕೂಡ ಎಚ್ಚೆತ್ಕೋಬಹುದು. ಇವತ್ತು ಒಂದು ಸೋತ ಪ್ರೀತಿಯ ಬಗ್ಗೆ ಹೇಳೋದಕ್ಕೆ ನಾನು ಹೊರಟಿದ್ದೀನಿ. ಇದೀಗ ಕತೆ ನಿಮ್ಮ ಮುಂದೆ. ಒಂದು ಬಾಕ್ಸಲ್ಲಿ ಅವಳಿಗೆ ಇಷ್ಟ ಆಗೋ ಸೀರೆ, ಬಳೆ, ಜುಮ್ಕಿ ಎಲ್ಲ ಹಾಕಿ ಗಿಫ್ಟ್ ರ್ಯಾಪ್ ಮಾಡಿಕೊಂಡು ಕಣ್ಣೀರು ಹಾಕ್ತಾ ಹಾಕ್ತಾನೆ ಅವಳ ಮದುವೆ ನೋಡಿದ್ರೆ ಆದರೂ ನನ್ನ ಮನಸ್ಸಿಗೆ ಅರ್ಥ ಆಗುತ್ತೆ, ಒಪ್ಕೊಳ್ಳುತ್ತೆ ನನ್ನ ಮನಸ್ಸು, ಇನ್ಯಾವತ್ತೂ ಅವಳು ನನ್ನೋಳಲ್ಲ, ಅವಳನ್ನ ಮರಿಬಹುದು ಅಂತ. ಮದುವೆ ಎಲ್ಲಿ ನಡೀತಿದೆ ಅಂತನೂ ಗೊತ್ತಿಲ್ಲದೆ, ವಿಳಾಸ ಗೊತ್ತಿಲ್ಲದೆ ತಿಳಿಯೋಕ್ಕೂ ತುಂಬ ಪ್ರಯತ್ನ ಪಡ್ತಾ ಇದ್ದಾನೆ ಒಬ್ಬ ಹುಡುಗ. ಕೊನೆಗೆ ಆಕೆ ಮನೆ ಬಳಿ ಇರುವಂಥ ಆತನ ಗೆಳೆಯನೊಬ್ಬನ ಸಹಾಯದಿಂದ ವಿಳಾಸ ಗೊತ್ತಾಗತ್ತೆ, ಮದುವೆ ಎಲ್ಲಿ ನಡೀತಿದೆ ಅನ್ನೋದು ಗೊತ್ತಾಗತ್ತೆ. ನಾಳೆ ಮದುವೆ ಎಂದು ಇಷ್ಟು ದಿನದ ಅವನ ಅವಳ ಪ್ರೀತಿಯ ಕ್ಷಣಗಳನ್ನ ನೆನೆಸ್ಕೊಂಡು ಕಣ್ಣೀರು ಹಾಕ್ತಾ ಹಾಗೆ ಮಲ್ಕೋತಾನೆ. ಹತ್ತು ವರ್ಷದ ಪರಿಚಯ, ಕಾಲೇಜಿನಲ್ಲಿ ಪರಿಚಯವಾದ ಅವರ ಸ್ನೇಹ ಪ್ರೀತಿಯಾಗಿ ಬದಲಾಗೋಕೆ ಹೆಚ್ಚಿನ ದಿನಗಳು ಬೇಕಾಗಿರ್ಲಿಲ್ಲ. ಅಪ್ಪ ಅಮ್ಮನಿಗೆ ಇವನೊಬ್ಬನೇ ಮಗ. ಆಕೆಗೆ ಆಗ್ಲೇ ಪ್ರೀತಿ ಮಾಡಿ ಓಡಿ ಹೋದಂಥ ಸಹೋದರಿ ತಂಗಿ ಒಬ್ಳು ಇದ್ಲು. ಈ ಘಟನೆಯಿಂದ ಇನ್ನೂ ಹೊರಗಡೆ ಬರದಂತಹ ತಂದೆ ತಾಯಿ, ಹಾಗೆ ಒಬ್ಬ ತಮ್ಮ ಕೂಡ ಇದ್ದ. ತಂಗಿಯ ವಿಷಯ ಊರೆಲ್ಲ ಪ್ರಚಾರ ಆದ ಕಾರಣ ಆಕೆಯ ತಂದೆ ತುಂಬಾ ಮನನೊಂದಿದ್ರು, ಮೆತ್ತಗಾಗೋಗಿದ್ರು. ಆದ್ರೂ ಪ್ರೀತಿ ಅನ್ನೋದು ಹೇಳಿ ಕೇಳಿ ಬರಲ್ಲ ಅಲ್ವಾ? ಇವರಿಬ್ಬರ ಪ್ರೀತಿ ತುಂಬಾ ಆಳವಾಗಿ ಬೇರ್ಬಿಟ್ಟಿತ್ತು. ಒಬ್ಬರನ್ನೊಬ್ಬರು ಬಹಳ ಪ್ರೀತಿ ಮಾಡ್ತಿದ್ರು. ಕಷ್ಟ ಸುಖದಲ್ಲಿ ಜೊತೆಗೆ ನಿಂತು ಗಂಡ ಹೆಂಡತಿ ಅನ್ನುವಂಥ ಭಾವ ಅದಾಗ್ಲೇ ಮೂಡಿತ್ತು. ಆದ್ರೆ ಮದುವೆ ವಿಷಯ ತೆಗೆದಾಗ್ಲೆಲ್ಲ ಆಕೆಗೆ ತಂದೆ ಮುಂದೆ ಪ್ರೀತಿಯ ವಿಷಯ ಹೇಳಲು ಮನ್ಸಿರ್ಲಿಲ್ಲ. ಮನ್ಸಲ್ಲಿ ಏನೋ ಒಂಥರ ದ್ವಂದ್ವ ಇತ್ತು. ಪ್ರತಿ ಸರಿ ಇವರಿಬ್ಬರ ಮಧ್ಯೆ ಮದುವೆ ವಿಷಯ ಬಂದಾಗ್ಲೂ ಅವಳು ಅವನಿಗೆ, ಇಲ್ಲ, ನಮ್ಮ ತಂದೆ ವಿಷಯ ಒಪ್ಕೊಳ್ಳಲ್ಲ, ತಡ್ಕೊಳ್ಳಲ್ಲ, ಈಗಾಗ್ಲೇ ನಮ್ಮಪ್ಪ ತುಂಬಾ ನೊಂದಿದ್ದಾರೆ ನನ್ನ ತಂಗಿಯ ವಿಷಯದಲ್ಲಿ, ಮತ್ತೆ ಅದೇ ಘಟನೆ ನನ್ನ ನನ್ನ ವಿಷಯದಲ್ಲಿ ನಡೆದ್ರೆ ಖಂಡಿತ ಅಪ್ಪ ಒಪ್ಪೋದಿಲ್ಲ ಅಂತ ಹೇಳಿ ನನ್ನ ಮರ್ತು ಬಿಡು, ನನ್ನಿಂದ ನಿನಗೆ ನೋವು ಜಾಸ್ತಿ ಆಗತ್ತೆ, ನೀನಾದ್ರೂ ಖುಷಿಯಾಗಿರು, ಮರ್ತು ಬಿಡು ಅಂತ ಹೇಳಿ ಎಲ್ಲ ಕಡೆ ಬ್ಲಾಕ್ ಮಾಡ್ತಾ ಇದ್ಲು. ಆದ್ರೆ ಮತ್ತೆ ಅನ್ಬ್ಲಾಕ್ ಮಾಡ್ತಾ ಇದ್ಲು. ಬೇರೆಯವರ ಫೋನಿಂದ ಇವನ ಸ್ಟೇಟಸ್ ನೋಡ್ತಾ ಇದ್ಲು. ಅವರ ಫೋನಿಂದ ಅವನಿಗೆ ಕಾಲು ಮೆಸೇಜ್ ಮಾಡಿ, ಏನು ನಾನು ನಿನ್ನ ಮರ್ತು ಬಿಟ್ಟೆ ಅಂದ್ರೆ ನೀನು ನನಗೆ ಕಾಲ್ ಮಾಡಲ್ವಾ, ನನಗೆ ಮೆಸೇಜ್ ಮಾಡಲ್ವಾ ಅಂತ ಹೇಳಿ ಮೆಸೇಜ್ ಹಾಕ್ತಿದ್ಲು. ಇನ್ಸ್ಟಾಗ್ರಾಮಲ್ಲಿ ಕೂಡ ಅನ್ಬ್ಲಾಕ್ ಮಾಡೋದು, ಮತ್ತೆ ಫಾಲೋ ರಿಕ್ವೆಸ್ಟ್ ಕಳಿಸೋದು, I love you, ನಿನ್ನ ಬಿಟ್ಟರೆ ಬದುಕೋಕ್ಕಾಗಲ್ಲ, ನೀನೇ ನನ್ನ ಗಂಡ, ಜನ್ಮ ಜನ್ಮಕ್ಕೂ ನೀನೇ ಬೇಕು ಅಂತ ಮತ್ತೆ ದಿನ ಅದೇ ಮಾತುಕತೆ ಮುಂದುವರಿತಾ ಇತ್ತು. ಹೀಗೆ ಇವರ ಪ್ರೀತಿ ಮತ್ತೆ ಮತ್ತೆ ಇದೇ ಥರ ಆಗ್ತಾನೆ ಇತ್ತು, ಮತ್ತೆ ಸರಿ ಹೋಗ್ತಿತ್ತು, ಮತ್ತೆ ಮುಂದುವರಿತಿತ್ತು. ಆದರೆ ಹುಡುಗನ ತಲೆ ಮಾತ್ರ ಕೆಟ್ಟೋಗಿತ್ತು. ಯಾವುದೇ ಕಮಿಟ್ಮೆಂಟ್ ಇಲ್ಲದೆ ಮದುವೆ ಆಗಲ್ಲ ಅಂತ ಗೊತ್ತಿದ್ರು ಅವಳ ತಂದೆ ಹತ್ರ ಹೋಗಿ ಒಳ್ಳೆ ರೀತಿಯಲ್ಲೇ ಈ ವಿಷಯನ ತಿಳಿಸೋಣ ಅಂತ ತುಂಬ ಪ್ರಯತ್ನ ಪಡ್ತಾನೆ. ಆದರೆ ಎಲ್ಲಿ ನನ್ನಿಂದ ಅವ್ರ ಪ್ರಾಣಕ್ಕೆ ತೊಂದರೆ ಆಗುತ್ತೋ ಅಂತ ಸುಮ್ಮನೆ ಆಗ್ತಾ ಇರ್ತಾನೆ. ಅವಳೇ ಅರ್ಥ ಮಾಡ್ಕೋತಾಳೆ, ಹೋಗ್ತಾಳೆ, ತಂದೆ ತಾಯಿ ಜೊತೆ ಮಾತಾಡ್ತಾಳೆ, ಮದುವೆಗೆ ಒಪ್ಪಿಸ್ತಾಳೆ ಅಂತ ನಂಬಿ, ನಾಳೆಗಳನ್ನ ನಂಬಿ ಬದುಕ್ತಾ ಇದ್ದ ಹುಡುಗ. ಅವನಿಗೆ ಅವಳಂದ್ರೆ ಬರೀ ಇಷ್ಟ ಅಲ್ಲ, ಅವಳೇ ಅವನಿಗೆ ಪ್ರಪಂಚ, ಸರ್ವಸ್ವ, ಪ್ರೀತಿ, ಹೆಂಡತಿ ಎಲ್ಲಾನು ಆಗಿರ್ತಾಳೆ. ಹೀಗೆ ಬೆಳೆದು ಅವರ ಪ್ರೀತಿಗೆ ಹತ್ತು ವರ್ಷ ತುಂಬಿದ್ದೆ ಈ ಗೊಂದಲಗಳ ನಡುವೆ. ಆ ದಿನ ಆಕೆಯ ಕೈಯಲ್ಲಿ ಉಂಗುರ ಇತ್ತು. ಹಾಗೆ ಇವನ ಹತ್ರ ತುಂಬ ಫಾರ್ಮಲ್ ಆಗಿ ಮಾತಾಡೋಕೆ ಶುರು ಮಾಡಿದ್ಲು. ಹೀಗೆ ಮಾತಾಡ್ತಾ ಮಾತಾಡ್ತಾ ಆ ಹುಡುಗನಿಗೆ ತಾನು ಎಂಗೇಜ್ಮೆಂಟ್ ಆದೆ, ಹುಡುಗ ನನಗಿಂತ ವಯಸ್ಸಲ್ಲಿ ತುಂಬ ದೊಡ್ಡವನು, ಹಾಗೆ ಅವನಿಗೆ ನಾನು ಎರಡನೇ ಹೆಂಡತಿ, ಎರಡನೇ ಮದುವೆ ಇದು ಅವನಿಗೆ. ಮನೆಯವರ ಮುಂದೆ ನಾನು ಪ್ರೀತಿ ವಿಷಯ ಹೇಳ್ಕೊಳಕ್ಕೆ ಆಗದೆ ಈ ಎಂಗೇಜ್ಮೆಂಟ್ಗೆ ಒಪ್ಪಲೇಬೇಕಾದ ಪರಿಸ್ಥಿತಿ ಬಂದ್ಬಿಡ್ತು. ಇನ್ನೇನು ಹದಿನೈದೇ ದಿನದಲ್ಲಿ ಮದುವೆ, ಮನೆಯಲ್ಲಿ ಬೇಗ ಬೇಗ ಮದುವೆ ಮಾಡಿ ಮುಗಿಸ್ಬಿಡೋಣ ಅಂತ ತಯಾರಿ ನಡೆಸ್ತಾ ಇದ್ದಾರೆ. ಕೊನೆಗೂ ಪ್ರೀತಿ ವಿಷಯ ಮನೆಯವರಿಂದ ಮುಚ್ಚಿಟ್ಟು ಮದುವೆಗೆ ಒಪ್ಕೋಬೇಕಾಯ್ತು. ನೋಡು, ನನ್ನ ಮದುವೆಗೆ ನೀನು ಬರಬೇಡ, ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೀನು ನೋಡ್ತಾ ಇದ್ರೆ ಇನ್ನೊಬ್ಬರನ್ನ ನಾನು ಹೇಗೆ ಮದುವೆ ಆಗಲಿ, ಪ್ಲೀಸ್ ಇನ್ಮೇಲೆ ನನಗೆ ಕಾಲು ಮೆಸೇಜ್ ಮಾಡಬೇಡ ಅಂತ ಹೇಳಿ ಮತ್ತದೇ ಎಲ್ಲ ಕಡೆ ಬ್ಲಾಕ್ಗಳು ಮಾಡಿ ಹೊರಟೋದ್ಲು. ಈ ವಿಷಯ ಕೇಳಿ ಆ ಹುಡುಗನಿಗೆ ಹೇಗಾಗಿರ್ಬೇಡ, ಅವನ ಮನಸ್ಥಿತಿ ಹೇಗಾಯ್ತು ಅಂದರೆ, ಪ್ರೀತಿ ಮಾಡಿದ ಹೃದಯ ಜೋರಾಗಿ ಬಡ್ಕೊಂಡು ಕಣ್ಣಲ್ಲಿ ನೀರು ಹರಿತಾನೇ ಇದೆ. ಪ್ರಯತ್ನದ ಜೊತೆ ಹುಡುಗಿ ಸ್ವಲ್ಪ ಸಹಕಾರ ಕೊಟ್ಟಿದ್ರು ಕೂಡ ಈ ಮದುವೆ ನನ್ನ ಜೊತೆನೇ ನಡೀತಾ ಇತ್ತು. ಈಗ ನೋಡಿದ್ರೆ ಮನೆಯಲ್ಲಿ ಇಂಥ ಗಂಡನ ಆಯ್ಕೆ ಮಾಡಿದ್ದಾರೆ. ಅಲ್ಲ ಕೇಳುಗರೆ, ಒಂದು ಹೇಳಿ, ಈ ಆಯ್ಕೆ ಅವಳ ಪ್ರೀತಿಗಿಂತಲೂ ಚೆನ್ನಾಗಿದೆಯಾ? ಆದರೆ ವಿಧಿ ನೋಡಿ, ಹುಡುಗಿ ತೋರಿದ ಧೈರ್ಯದ ಫಲವಾಗಿ ಮದುವೆ ನಿಶ್ಚಯ ಆಗೇ ಹೋಯ್ತು. ಅವಳು ಹೇಳಿ ಹೋದ ದಿನದಿಂದ ಹುಡುಗ ಹೇಗಾದ ಅಂದ್ರೆ ಹುಚ್ಚನ ಥರ. ಅವಳನ್ನೇ ನಂಬಿದ ಹೃದಯ ಚೂರು ಚೂರಾಗಿ ಹೋಯ್ತು. ಆದರೂ ಅವಳಾದ್ರೂ ಚೆನ್ನಾಗಿರ್ಲಿ, ಅವಳ ಮದುವೆ ನೋಡಿದ್ರೆ ಆದ್ರೂ ನನ್ನ ಮನಸ್ಸಿಗೆ ಅರ್ಥ ಆಗತ್ತೆ, ಅವಳು ಇನ್ಯಾವತ್ತೂ ನನ್ನವಳಲ್ಲ. ಕೊನೆಗೊಮ್ಮೆ ಅವಳನ್ನ ಮದುಮಗಳಾಗಿ ನೋಡಿ ಉಡುಗೊರೆ ಕೊಟ್ಟು ಬರೋಣ ಅಂತ ವಿಳಾಸ ತಿಳಿದು ಇದನ್ನೆಲ್ಲ ನೆನೆದು ನಿದ್ದೆಗೆ ಯಾವಾಗ ಜಾರಿದನೆಂದು ಅವನಿಗೆ ಅರಿವಿರಲೇ ಇಲ್ಲ. ಮರುದಿನ ಬೆಳಗ್ಗೆ ಎದ್ದು ದೂರದ ಊರಿಗೆ ಅವಳ ಮದುವೆ ನೋಡಲು ತುಂಬಿದ ಜನರ ನಡುವೆ ಯಾರಿಗೂ ತಿಳಿಯದ ಹಾಗೆ, ಆಕೆಗೆ ಆಕೆಗೂ ತಿಳಿಯದ ಹಾಗೆ ಗಿಫ್ಟ್ ಕೊಟ್ಟು ಮದುವೆ ನೋಡಿಕೊಂಡು ಬಂದ. ಆಮೇಲೆ ದಿನೇ ದಿನೇ ಧೈರ್ಯದಿಂದ ಜೀವನದ ತನ್ನ ಗುರಿಗಳ ಕಡೆಗೆ ಗಮನ ಕೊಡ್ತಾ ಇದ್ದು ಸ್ವಲ್ಪ ಸ್ವಲ್ಪನೇ ಆಕೆಯ ನೆನಪುಗಳಿಂದ ಹೊರಗೆ ಬರೋಕೆ ಪ್ರಯತ್ನ ಪಡ್ತಿದ್ದಾನೆ. ಮತ್ತೆ ಅವನಿಗೊಂದು ನೋಟಿಫಿಕೇಶನ್ ಬರುತ್ತೆ, ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಬರುತ್ತೆ, ಅದೇ ಹಳೆ ಹುಡುಗಿ I love you ಗಂಡ ಅಂತ. ಏನ್ ಮಾಡಬೇಕು ಇಂಥ ಪರಿಸ್ಥಿತಿಯಲ್ಲಿ ಆ ಹುಡುಗ?